SAMAGRA news.
ಗಡಗಡ ಗಡಗಡ ನಿಗೂಢ. ಬದುಕಿ ಬಂದ್ರೆ ಇಲ್ಲಿ ಪವಾಡ. ಅತ್ತ ಇತ್ತ ಸುತ್ತ ಮುತ್ತ ಹೊಂಚು ಹಾಕಿ ಸಂಚು ಮಾಡಿ ರಕ್ತ ಕುಡಿಯುವ ರಕ್ತ ರಾಕ್ಷಸ. ಕದ್ದು ಸೀಳಿ ರಕ್ತ ದೋಳಿ ಆಟವಾಡಿ ರಕ್ತ ಕುಡಿಯುವ ರಕ್ತ ರಾಕ್ಷಸ ರಾಕ್ಷಸ. ರಕ್ತ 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 ರಾಕ್ಷಸ. ಇವನು ಎಂಥ ಅಮಾನುಷ. ರಕ್ತ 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 ರಾಕ್ಷಸ. ಚುಚ್ಚಿ ಚುಚ್ಚಿ ಕೊಚ್ಚಿ ಕೊಂದು ಚಚ್ಚಿ ಚಚ್ಚಿ ಕಿತ್ತು ತಿಂದು ಅಟ್ಟಹಾಸ ಮೆರವ ರಾಕ್ಷಸ ರಾಕ್ಷಸ. ರಕ್ತ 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 ರಾಕ್ಷಸ. ಇವನು ಎಂಥ ಅಮಾನುಷ. ರಕ್ತ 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 ರಾಕ್ಷಸ. ಹೆಣ್ಣು ಗಂಡು ಭೇದವಿಲ್ಲ, ಪಾಪ ಪುಣ್ಯ ಬಾಧವಿಲ್ಲ, ಪ್ರೀತಿ ಮಾಡೋ ಸಾಧುವಲ್ಲ. ರಕ್ತ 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 ರಾಕ್ಷಸ. ಇವನು ಎಂಥ ಅಮಾನುಷ. ರಕ್ತ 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 ರಾಕ್ಷಸ.
ಎಲ್ರಿಗೂ ನಮಸ್ಕಾರ. ಈ ನಮ್ಮ ಗಂಗಾವತಿಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಚಿರಂಜೀವಿ ಅವರ ನಿರ್ದೇಶನದಲ್ಲಿ ನಮ್ಮ ಎಲ್ಲ ಗಂಗಾವತಿ ಯುವಕರು, ಕಲಾವಿದರು ಗಂಗಾವತಿಯಲ್ಲಿ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ. ಒಂದು ಮೆಸೇಜ್ ಕೊಡೋ ಒಂದು ಸಿನಿಮಾ ಇದೆ ಇದರಲ್ಲಿ. ಯಾಕಂದರೆ ಅಡವಿ ಕಾಡಿನಲ್ಲಿ ಯಾವ ಥರ ಇರ್ಬೇಕು, ಯಾವ ಥರ ಜನ ಹೋಗ್ಬೇಕು ಬರ್ಬೇಕು ಅನ್ನೋದೊಂದು ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಇವತ್ತಿನ ದಿವಸ 15ನೇ ತಾರೀಕು ಶುಕ್ರವಾರ, ಇವತ್ತಿನ ದಿವಸ ನಮ್ಮ ಗಂಗಾವತಿ ನಗರದ ಅಮರ ಟಾಕೀಸ್ನಲ್ಲಿ ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಸಮಸ್ತ ಗಂಗಾವತಿ ಜನರು ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ಇದರಲ್ಲಿ ನಾವೆಲ್ಲರೂ ಪಾತ್ರಗಳು ಮಾಡಿದ್ದೀವಿ, ಪಾತ್ರದಲ್ಲಿ ಇದ್ದೀವಿ. ನಿಮಗೆ ಇವತ್ತು ದಿವಸ ಶುಕ್ರವಾರ ಇವತ್ತಿಂದ ಕಂಟಿನ್ಯೂ ಇರ್ತದೆ. ಗಂಗಾವತಿ ಜನರು, ಗಂಗಾವತಿ ಸಿನಿ ರಸಿಕರು, ಅಭಿಮಾನಿಗಳು, ಸ್ನೇಹಿತರು ಎಲ್ಲರೂ ಬಂದು ಈ ಸಿನಿಮಾವನ್ನು ನೋಡಿ ನಮಗೆ ಆಶೀರ್ವದಿಸ್ಬೇಕು, ಪ್ರೋತ್ಸಾಹಿಸಬೇಕು. ಮುಂದಿನ ಸಿನಿಮಾ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿ ಕೊಡಬೇಕು. ಯಾಕಂದ್ರೆ ನೀವು ಬಂದು ನೋಡಿದ್ರೇ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಆದಷ್ಟು ಬಂದು ಈ ಸಿನಿಮಾವನ್ನು ನೋಡಿ ನಮ್ಮನ್ನೆಲ್ಲ ಬೆಳೆಸ್ಬೇಕಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. Thank you sir, ಎಲ್ಲರಿಗೂ ವೆಲ್ ಡನ್.
ಧಗ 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 ರಾಕ್ಷಸ. ಆ!